ಜನಕ್ಕೆ ಯಶ್ ಫ್ಯಾಮಿಲಿ ಕಡೆಯಿಂದ ಅಪೂರ್ವವಾದ ವಂದನೆಗಳನ್ನು ನಾವು ನಮ್ಮ ಫ್ಯಾಮಿಲಿ ಫುಲ್ ತಿಳಿಸ್ತೀವಿ. ನಾವು ಶೂಟ್ ಮಾಡುವಾಗ ನಿಮಗೆ ಯಶ್ ಮನೆ ಅಂತ ಗೊತ್ತಿಲ್ಲದೆ ಇದ್ದರೂ ನೀವು ಅಷ್ಟು ಸಪೋರ್ಟ್ ಕೊಟ್ಟು ಪ್ರತಿಯೊಂದು ಸಿನಿಮಾಗೂ ಕೊಡ್ತೀರಾ ಅಂತ ಅಲ್ಲೇ ಗೊತ್ತಾಯಿತು. ನಿಮ್ಮ ಒಳ್ಳೆತನ ಅದು, ನಿಮ್ಮ ಒಳ್ಳೆತನ ಮೊದಲೇ ಹೇಳಿದ್ದಾರೆ ಡಾಕ್ಟರ್ ರಾಜ್ಕುಮಾರ್ ಅವರು, ಹಳ್ಳೀಲಿರೋ ಒಳ್ಳೆ ಜನ ಇನ್ನೆಲ್ಲೂ ಇರಲ್ಲ ಅಂತ. ಬಟ್ ಸಿಟಿ ಎಲ್ಲ ಇಷ್ಟು ಸಪೋರ್ಟ್ ಮಾಡಲ್ಲ, ಸಿಟಿಲೆಲ್ಲ ಏನೋ ಒಂದು ಧೂಳು ಬಿದ್ದರೆ ಗಲಾಟೆಗಳು ಮಾಡ್ತಾರೆ. ಬಟ್ ನಮ್ಮ ಹಳ್ಳಿ ಜನ ಹಂಗಲ್ಲ, ಯಾರಾದರೂ ಬರಲಿ ಕೆಲಸ ಮಾಡ್ತಿದ್ದಾರೆ ಅಂತ ಸಪೋರ್ಟ್ ಕೊಟ್ಟು ಈಗ ಗೊತ್ತಾಗಿರೋದು ನಿಮಗೆ ಎಷ್ಟು ಮನೆ ಶೂಟಿಂಗ್ ಇದು ಅಂತ. ಅಲ್ದಿದ್ರು ಆ ತಾಯಿ ಗ್ರಾಮ ದೇವತೆ ಈ ಜಾಗದಲ್ಲಿ ನಮ್ದು ಇಷ್ಟು ಶೂಟಿಂಗ್ ಆಗಬೇಕು ಅಂತ ದೇವ್ರು ಬರ್ದಿದ್ರು ಏನೋ. ಬಟ್ ಎಲ್ಲ ಬಿಟ್ಟು ನಮ್ಮ ಡೈರೆಕ್ಟ್ರು ಶ್ರೀರಾಜ್ ಅವರು ಇಲ್ಲಿ ಬಂದು ಮತ್ತು ನಮ್ಮ ಕ್ಯಾಮ್ರಾಮ್ಯಾನು ಅವರೆಲ್ಲ ಹೇಳ್ತಾ ಇದ್ರು ಅಷ್ಟೇ, ನಾನು ಬಂದು ನೋಡಿರಲಿಲ್ಲ. ನಿಜವಾಗ್ಲೂ ಅದು ಭಾಳ ಖುಷಿ ಆಗುತ್ತೆ ನಿಮ್ಗೆ ನೋಡಿ. ಬಟ್ ಇದೇ ಥರ ನಮ್ಮ ಟೀಮು, ನಮ್ಮ ಚಿತ್ರರಂಗ ನಿಮ್ಮ ಮೇಲೆ ಎಷ್ಟು ಪ್ರೀತಿ ಇಟ್ಟಿದೆ, ಹಂಗೆ ನೀವು ಹೋಗಿ ಎಲ್ಲ ಥಿಯೇಟ್ರಿಗೆ ಹೋಗಿ ನೋಡಿ ಅಮ್ಮ. ಗಂಡಸರು ಕರ್ಕೊ ಹೋಗದೆ ಇದ್ರು ನೀವು ನೀವೇ ಹೋಗಿ ಸಿನಿಮಾ ನೋಡಬೇಕು, ಕರ್ಕೊ ಹೋಗಲ್ಲ ಯಾರು, ನಮ್ಮ ಯಜಮಾನ್ರು ಕರ್ಕೊ ಹೋಗಲ್ಲ. ನೀವು ಅಮ್ಮ ಹೇಳಿದ್ದಾರೆ ನಾವು ಹೋಗ್ತೀವಿ ಅಂತ ಹೋಗಿ ಎಲ್ಲರೂ ಹೇಳ್ಬೇಕು. ಅವ್ರವ್ರು ಹೋಗಿ ನೋಡ್ಕೊ ಬಂದ್ಬಿಡ್ತಾರೆ, ನಿಮ್ಮನ್ನೆಲ್ಲ ಬಿಟ್ಟು ಹೋಗ್ತಾರೆ. ನೀವು ಕೆಲಸ ಮಾಡಬಾರ್ದು, ನಮಗೋಸ್ಕರ ಅಮ್ಮ ಹೇಳವ್ರೆ. ಅಜ್ಜಿನೂ ಕರ್ಕೊ ಹೋಗಿ ಕೂರಿಸಿ ತೋರಿಸಿ, ಅಜ್ಜಿಗೂ ಇಷ್ಟ ಆಗುತ್ತೆ. ನಮ್ಮ ಪೃಥ್ವಿ ಅಂಬಾರ್ ನಮ್ಮ ಮಗನ ಥರ ನೋಡ್ತಾರೆ, ಅಷ್ಟು ಚೆನ್ನಾಗಿದೆ. ನನಗೆ ನಾನು ಹೇಳಿದ ನಿಜ ತಾನೇ, ಬಿಟ್ಬಿಟ್ಟು ಹಂಗೆ ಹೋಗ್ತಾರೆ, ನೀವು ಮಾತ್ರ ಬಿಡಬೇಡಿ. ನನಗೆ ಫೋನ್ ಮಾಡಿ, ನಾನು ನಂಬರ್ ಕೊಟ್ಟು ಹೋಗ್ತೀನಿ, ಕರ್ಕೊಂಡು ಹೋಗೇ ಹೋಗ್ತಾರೆ ಎಲ್ರೂ. ಆಮೇಲೆ ಸುತ್ತ ಹಳ್ಳಿ ಜನಕ್ಕೆಲ್ಲ ನೀವು ಸ್ಪ್ರೆಡ್ ಮಾಡಿ ಹೇಳ್ಬೇಕು, ನಮ್ಮೂರು ಪಿಕ್ಚರ್ ಇದು, ಎಷ್ಟು ಮನೆ ಪಿಕ್ಚರ್ ಅಲ್ಲ, ನಮ್ಮನೆ ಪಿಕ್ಚರು ಅಂತ. ನನ್ನ ಮಗನಿಗೂ ಒಂದ್ಸರಿ ಎಲ್ಲ ಆದಮೇಲೆ ನಾವು ಬರ್ತೀವಿ ನಮ್ಮ ಫ್ಯಾಮಿಲಿ ಸಮೇತ. ಇದೇ ಥರ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಯಾರೇ ಬಂದರು ಇನ್ನು ಮುಂದೆ ತುಂಬ ಜನ ಬಂದು ಶೂಟ್ ಮಾಡ್ತಾರೆ ಅಂದ್ಕೊಂಡಿದ್ದೀನಿ. ನಾವು ನೆಕ್ಸ್ಟ್ ಪಿಕ್ಚರಿಗೆ ಬರ್ಬೋದು. ಬಟ್ ಎಲ್ಲರೂ ಇದೇ ಥರ ಪ್ರೋತ್ಸಾಹ ಕೊಡಿ. ನಮ್ಮ ಕೊತ್ತಲವಾಡಿ ಅನ್ನೋದು ಇಂಡಿಯಾ ನೋಡೋ ಥರ ಆಗಿದೆ, ಇನ್ನೂ ಸಿನಿಮಾನೂ ಹಂಗೆ ಆಗಬೇಕು ಅಂತ ಕೇಳ್ಕೊತೀನಿ.
ಸಿನಿಮಾವನ್ನು ಪ್ರೊಡ್ಯೂಸ್ ಮಾಡಿರ್ತ ಪುಷ್ಪ ಮೇಡಮ್ ಅವ್ರಿಗೆ ಧನ್ಯವಾದಗಳು ಹಾಗೂ ಹೀರೋ ಪೃಥ್ವಿರಾಜ್ ಹಾಗೂ ಕಾವ್ಯ ಅವ್ರಿಗೆ ಧನ್ಯವಾದಗಳು. ನಮ್ಮೂರಲ್ಲಿ ಸ್ಟಾರ್ಟಿಂಗಲ್ಲಿ ಬಂದಾಗ ಇಲ್ಲಿ ರಂಗ ರಂಗಣ್ಣ ಅವರು ಬಂದು ನೋಡ್ಕೊ ಹೋಗಿ ಎಲ್ಲ ಶೂಟ್ ಮಾಡಬೇಕು ಅಂತೆಲ್ಲ ಹೇಳಿದ್ರು ಮ್ಯಾನೇಜರ್ ಡೈರೆಕ್ಟ್ರು. ಆಗ ಅವ್ರಿಗೆ ನಾವೆಲ್ಲ ತುಂಬ ನಮ್ಮ ಹುಡುಗರೆಲ್ಲ ಸೇರಿ ತುಂಬ ಹೆಲ್ಪ್ ಮಾಡಿ, ಪ್ರೊಡಕ್ಷನ್ ಮ್ಯಾನೇಜರು ಅವರೆಲ್ಲ ಬಂದು ತುಂಬ ಹೆಲ್ಪ್ ಮಾಡಿ ಅವ್ರಿಗೆ ಏನೇನು ಬೇಕು, ಗಾಡಿ, ಎತ್ತುಗಳು ಮತ್ತು ಟ್ರ್ಯಾಕ್ಟರು, ದನ ಕರುಗಳು, ಜನಗಳು ಎಲ್ಲರೂ ಹೆಲ್ಪ್ ಮಾಡಿ ಯಾವ ಬೀದಿ ಬೇಕು, ಯಾವ ಏರಿಯಾ ಬೇಕು, ಆಮೇಲೆ ನಮ್ಮೂರ ಮಠ, ಹಾಗೆ ಅಲ್ಲಿ ದೇವಸ್ಥಾನ ಎಲ್ಲನೂ ತೋರಿಸಿ ಮಾಡ್ತೀವಿ ಅಣ್ಣ ಅಂತ ಹೇಳಿದ್ಮೇಲೆ ಇವ್ರಿಗೆಲ್ಲ ಫುಲ್ ಸಪೋರ್ಟ್ ಮಾಡಿದ್ವು. ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ರಿಲೀಸ್ ಎಲ್ಲ ಆಗ್ತಾ ಇದೆ. ಒಂದನೇ ತಾರೀಕು ರಿಲೀಸ್ ಆಗುತ್ತೆ. ದಯಮಾಡಿ ಎಲ್ಲ ಹೋಗಿ ಫಿಲಮ್ ನೋಡಬೇಕು ಥಿಯೇಟ್ರಲ್ಲೇ. ಮತ್ತು ಚಾಮರಾಜನಗರದಲ್ಲಿ ರಿಲೀಸ್ ಆಗಿ ಥಿಯೇಟ್ರ್ ಒಂದನೇ ತಾರೀಕು ರಿಲೀಸ್ ಆಗ್ತದೆ ಸಿದ್ಧಾರ್ಥ ಥಿಯೇಟ್ರಲ್ಲಿ. ದಯಮಾಡಿ ಎಲ್ಲ ಹೋಗಿ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ನಮ್ಮ ಈ cinema Kothalavadi cinema hundred days ಓಡಬೇಕು ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ಕೇಳ್ಕೊತಾ ಇದ್ದೀನಿ.
ಗುರುವಾರನೂ ನೈಟ್ ಶೋ ಓಪನ್ ಆಗ್ತಿದೆ. ಹುಡುಗರು ಯಾರು ಬೇಕಾದರೂ ಬುಕ್ ಮಾಡ್ಕೊಂಡು ನೋಡಿ ತಕ್ಷಣ ರಿವೀಲ್ ಹೇಳ್ಬೋದು. ಒಂದು ಶೋ ನೈಟ್ ಬುಕ್ ಮಾಡಿದ್ದೀವಿ. ದಯವಿಟ್ಟು ಹುಡುಗರು ಹೋಗಿ ಫ್ಯಾಮಿಲಿ ಕರ್ಕೋಗಿ ಬೆಳಿಗ್ಗೆ ಬಂದು ಎಲ್ಲರೂ ಫ್ಯಾಮಿಲಿ ಯಾರು ಬಿಟ್ಟು ಹೋಗ್ಬಾರ್ದು. ಈ ಸರಿ ಮಾತ್ರ ಅಮ್ಮನ ರಿಕ್ವೆಸ್ಟ್ ಇದು. ಎಲ್ಲ ನೀವು ನೀವೇ ಹೋದ್ರೆ ಚೆನ್ನಾಗಿರಲ್ಲ, ಅಮ್ಮ ಮತ್ತೆ ಬರ್ತಾರೆ ನೋಡಿ. ಲೇಡೀಸ್ ಯಾರು ಬಿಡಬೇಡಿ, ಹಠ ಮಾಡಿ ಒಂದು ಇದಾಕ್ಬಿಡಿ, ಸ್ಟ್ರೈಕ್ ಮಾಡಿಬಿಡಿ ಎಲ್ಲರೂ. ಮೈಸೂರು ಡಿ ಎಲ್ ಸಿನ
ಅದೇ ಮೈಸೂರು ಡಿ ಆರ್ ಸಿ ಸಂಜೆ ಏಳು ಗಂಟೆ ಶೋ, ಏಳು ಕಾಲ ಗಂಟೆ ಶೋ ಮೈಸೂರಲ್ಲಿ ಮೂವತ್ತೊಂದನೇ ತಾರೀಕು. ಅದು ಒಂದು ದಿನದ್ದು ಹಿಂದೆನೆ ಸಿನಿಮಾನಲ್ಲಿ ತೋರಿಸ್ತಾ ಇದ್ದೀವಿ.
ಎಲ್ಲರೂ ರಿವೀಲ್ ಕೊಡ್ಲಿ ಅಂತ
ಅಂದರೆ ನಾಳೆ ಸಂಜೆ ನಾಳೆ ಸಂಜೆ ಏಳು ಕಾಲಕ್ಕೆ.
ಎಲ್ಲರೂ ಅರ್ಜೆಂಟ್ ಹುಡುಗರು ಹೋಗ್ಬೋದು, ಯೂತ್ಸ್ ಎಲ್ಲ ಹೋಗ್ತೀರಾ ನೈಟ್.
ಸೊ ಮೈಸೂರು ಹೋಗಿ ನೀವು ಖಂಡಿತವಾಗ್ಲೂ ನೋಡ್ಬೋದು, ನೋಡಿ ಹೇಗಿದೆ ಅಂತ ತಿಳಿಸ್ಬೇಕು ನಮಗೆ. ಓಕೆ, ಅದೇ ಪೇಯ್ಡ್ ಪ್ರೀಮಿಯರ್ ಶೋ.
ಒಂದು ಜಾಗಕ್ಕೆ ಬರೋದಕ್ಕೆ ತುಂಬ ಇಷ್ಟ ಆಗುತ್ತೆ ಅಂದರೆ ಅದಕ್ಕೆ ಕಾರಣ ಅಲ್ಲಿರೋ ಜನರು. ಶೂಟಿಂಗ್ ಮಾಡಬೇಕಾದ್ರೆ ತುಂಬ ಜನ ಆ, ಬಂದು ನನಗೆ ಸೀರಿಯಲ್ ಸೀರಿಯಲ್ ಯಾಕೆ ಬಿಟ್ರಿ ಅಂತ ತುಂಬ ಜನ ಕೋಪ ಮಾಡ್ಕೊಂಡ್ರಿ. ದಿನಾ ನಿಮ್ಮನ್ನು ನೋಡ್ತಾ ಇದ್ವಿ, ಇವಾಗ ನೋಡೋಕ್ಕಾಗ್ತಿಲ್ಲ ಅಂತ ಕೋಪ ಮಾಡ್ಕೊಂಡ್ರಿ. ಆದರೆ ಈಗ ಆ, ನನ್ನ ಮುಂದಿನ ಹೆಜ್ಜೆ ಸಿನಿಮಾಗೆ ಕಾಲಿಡ್ತಾ ಇದ್ದೀನಿ. ಅದಕ್ಕೆ ನಿಮ್ಮ ಎಲ್ಲರ ಆಶೀರ್ವಾದ ನನಗೆ ಬೇಕು. ಶೂಟಿಂಗ್ ಮಾಡಬೇಕಾದ್ರೂ ಕೂಡ ಯಾವುದೇ ರೀತಿ ತೊಂದರೆ ಆಗದೆ ನಮ್ಮ ಸಿನಿಮಾ ಅಂತ ನೋಡಿದೆ ನಿಮ್ಮ ಸಿನಿಮಾ ಅಂದ್ಕೊಂಡು ಸಪೋರ್ಟ್ ಮಾಡಿದ್ರಿ ಎಲ್ಲ ರೀತಿಯಲ್ಲೂ. ಅದಕ್ಕೆ thank you so much. And ಅದೇ ಇವಾಗ ಬರೋ ಶುಕ್ರವಾರ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ನಿಮ್ಮ ಹಸ್ಬೆಂಡ್ನ ಕರ್ಕೊಂಡು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗ್ತೀರಲ್ವಾ ಸಿನಿಮಾ ನೋಡೋದಕ್ಕೆ? ಸೀರಿಯಲ್ನ ಮಾತ್ರ ಟಿ ವಿಯಲ್ಲಿ ನೋಡೋದಲ್ಲದೆ ಸಿನಿಮಾ ನೋಡೋದಕ್ಕೂ ಹೋಗ್ತೀರಲ್ವಾ ನನ್ನ ನೋಡೋದಕ್ಕೆ? Thank you, thank you so much. ಹೀಗೆ ನಿಮ್ಮ ಸಪೋರ್ಟ್ ನನಗೆ ಬೇಕು. ಆ್ಯಂಡ್ ಅಮ್ಮ ಊರಿಗೆ ಎಂಟ್ರಾಗ್ತಿದ್ದಂಗೆ ಹೇಳಿದ್ರು, ನೋಡು ನೀನು ಹೀರೋಯಿನ್ ಆಗಿರೋಂಥ ಊರು ಇದು ಅಂತ. ನನ್ನ ಮೊದಲನೇ ಸಿನಿಮಾ ಈ ಊರಲ್ಲಿ ಶೂಟ್ ಮಾಡ್ತಿರೋದು ನಿಜವಾಗ್ಲೂ ತುಂಬ ಖುಷಿಯಾಗಿದೆ. ಶೂಟಿಂಗ್ ಬರಬೇಕಾದ್ರೆ ತುಂಬ ಖುಷಿಯಿಂದ ಬರ್ತಾ ಇದ್ದೆ. ಅಯ್ಯೋ ಯಾಕಾದರೂ ಶೂಟಿಂಗ್ ಇದೆ ಅಂತ ಹೋಗ್ತಿರ್ಲಿಲ್ಲ. ತುಂಬ ಖುಷಿಯಿಂದ. ಅಂದರೆ ಇಲ್ಲಿಗೆ ಬಂದಾಗ ಆ ವೈಬ್ಸೇ ಬೇರೆ ಇತ್ತು. ಅಂದರೆ ನೀವು ಕೊಡೋ ಪ್ರೀತಿ, ನೀವು ನಮ್ಮೂರು ಅನ್ನೋ ಥರ ತೋರಿಸೋ ಪ್ರೀತಿ ಇದೆಯಲ್ಲ, ಅದು ನಿಜವಾಗ್ಲೂ ಹೇಳೋಕ್ಕಾಗಲ್ಲ. Thank you so much. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. Thank you.
Kothalavadi ಗ್ರಾಮಕ್ಕೆ ನಮ್ಮ ಗ್ರಾಮ ದೇವತೆಯ ಆಶೀರ್ವಾದಕ್ಕೆ ಬಂದಿರತಕ್ಕಂಥ ನಮ್ಮ ಕೊತ್ತಲವಾಡಿ ಎಂಬ ಈ ನಾಮಾಂಕಿತದ ಚಲನಚಿತ್ರದ ಕೊತ್ತಲವಾಡಿ ಗ್ರಾಮಾಂಕಿತ ನಾಮಾಂಕಿತ ಚಲನಚಿತ್ರದ ನಿರ್ಮಾಪಕರಾದ ಶ್ರೀಮತಿ ಪುಷ್ಪ ರವರು ಹಾಗೂ ನಿರ್ದೇಶಕರಾದ ಶ್ರೀರಾಮ್ ಶ್ರೀರಂಗ ಶ್ರೀರಾಜ್ ಅವರಿಗೂ ಹಾಗೂ ನಾಯಕರಾದ ಪೃಥ್ವಿರವರಿಗೂ ಹಾಗೂ ಈ ಚಿತ್ರದ ನಾಯಕಿಯರಾದ ಕಾವೇರವರಿಗೂ ನಮ್ಮ ಕೊತ್ತಲೆ ಕೊತ್ತಲವಾಡಿ ಗ್ರಾಮದ ಸಮಸ್ತ ಗ್ರಾಮಸ್ಥರಿಂದ ಒಂದು ಹೃತ್ಪೂರ್ವಕವಾದ ಸ್ವಾಗತದೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಒಂದು ಚಲನಚಿತ್ರ ಯಶಸ್ವಿಯಾಗಲಿ ಅಂತ ನಮ್ಮ ಗ್ರಾಮ ದೇವತೆಯ ಆಶೀರ್ವಾದಕ್ಕೋಸ್ಕರ ಇವತ್ತು ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಅವರ ಚಿತ್ರತಂಡದವರಿಗೂ ಮತ್ತು ಅವರು ನಮ್ಮ ಗ್ರಾಮದಲ್ಲಿ ಚಲನಚಿತ್ರದ ಶೂಟಿಂಗ್ ನಡೆಸ್ತಾ ನಡೆಸಬೇಕಾದ್ರೆ ನಮ್ಮ ಗ್ರಾಮದ ಸಮಸ್ತ ಗ್ರಾಮಸ್ಥರು ಅವರಿಗೂ ಸರ್ವ ರೀತಿಯಲ್ಲೂ ಸಹಕಾರ ಕೊಟ್ಟು ಯಶಸ್ವಿಗೊಳಿಸಿದ್ದಾರೆ ಅಂತ ಇದುವರೆಗೆ ಎಲ್ಲ ವಾಹಿನಿಗಳಲ್ಲೂ ತಮ್ಮ ಅನಿಸಿಕೆಗಳನ್ನು ನಮ್ಮ ನಾಯಕರಾದ ಶ್ರೀ ಪೃಥ್ವಿರವರು ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿ ಸ ಈ ಒಂದು ಚಲನಚಿತ್ರದ ನಿರ್ಮಾಪಕರು ಸಹ ಈ ಒಂದು ಯಶಸ್ವಿಗೆ ತುಂಬ ಸಹಕಾರವನ್ನು ಚಿತ್ರತಂಡಕ್ಕೆ ಕೊಟ್ಟಿದ್ದಾರೆ. ಹಾಗೂ ಈ ಚಿತ್ರತಂಡದಲ್ಲಿ ನಟಿಸಿ ನಮ್ಮ ಒಂದು ಗ್ರಾಮದ ಹೆಸರನ್ನು ಈ ಒಂದು ಚಿತ್ರಕ್ಕೆ ಯಾವ ಉದ್ದೇಶಕ್ಕೆ ಇಟ್ಟಿಗೆ ಇಟ್ಕೊಂಡಿದ್ದೀವಿ ಏನು ಅಂತ ಅವರು, ಯಾಕಂದರೆ ಕೆಲವರು ಸಸ್ಪೆನ್ಸ್ ಇರ್ತವೆ, ಮೂವಿ ರಿಲೀಸ್ ಆಗೋವರೆಗೂ ಕೆಲವಾರು ವಿಚಾರಗಳನ್ನ ಅವರು ಹೇಳ್ಕೊಳ್ಳೋಕೆ ಯಾರು ಇಚ್ಛೆ ಪಡಲ್ಲ. ಆದ್ದರಿಂದ ಎಲ್ಲ ಮೊದಲನೇದಾಗಿ ನಮ್ಮ ಕೊತ್ತಲವಾಡಿ ಗ್ರಾಮದ ಜನರು ಎಲ್ಲಿ ಚಲನಚಿತ್ರವನ್ನು ಹೋಗಿ ಆದಷ್ಟು ಥಿಯೇಟರ್ಗಳಲ್ಲೇ ವೀಕ್ಷಣೆ ಮಾಡಿ ಒಂದು ಚಿ ಈ ನಮ್ಮ ಒಂದು ಕೊತ್ತಲವಾಡಿ ನಾಮಾಂಕಿತ ಈ ಚಲನಚಿತ್ರದ ಒಂದು ಯಶಸ್ವಿಗೆ ಸಹಕರಿಸಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ನಾನು ನಮ್ಮೆಲ್ಲ ನಮ್ಮೆಲ್ಲರ ಪರವಾಗಿ ನಿಮಗೆ ಒಂದು ಉತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಚಲನಚಿತ್ರ ಅತ್ಯಂತ ಯಶಸ್ವಿಯಾಗಿ ರಾಜ್ಯ ಮಟ್ಟದಲ್ಲಿ ತುಂಬ ಉತ್ತುಂಗಕ್ಕೆ ಏರಬೇಕು ಅಂತ ನಮ್ಮೆಲ್ಲರ ಒಂದು ಅಭಿಲಾಷೆಯಾಗಿದೆ. ಈ ಒಂದು ಈ ಪೂಜಾ ಕಾರ್ಯಕ್ರಮಕ್ಕೆ ಈ ಚಿತ್ರತಂಡ ಆಗಮನದ ಆಗಮಿಸಿದೆ ಅಂತ ಗೊತ್ತಾದ ತಕ್ಷಣ ತಿಳಿದುಕೊಂಡು ನಮ್ಮ ಸಮಸ್ತ ಗ್ರಾಮಸ್ಥರು ಇಲ್ಲಿ ಆಗಮಿಸಿ ಇವರಿಗೆ ಒಂದು ಒಂದು ಉತ್ತೇ ಉತ್ತೇಜನವನ್ನು ನೀಡಿದಿರಿ. ಇದಕ್ಕೂ ಸಹ ನಿಮ್ಮೆಲ್ಲರಿಗೂ ವಂದಿಸ್ತಾ, ಹಾಗೂ ಚಿತ್ರತಂಡ ಇನ್ನೂ ಯಶಸ್ವಿಯಾಗಿ ಮುನ್ನುಗ್ಗಿ ನಿರ್ಮಾಪಕರು ಇದೇ ರೀತಿ ಹೆಚ್ಚಿನ ಒಂದು ಸಂಖ್ಯೆ ಉನ್ನ ಉನ್ನತ ದರ್ಜೆಗೆ ಇರ್ತಕ್ಕಂಥ ಚಲನಚಿತ್ರಗಳನ್ನ ಕನ್ನಡ ಸಿನಿಪ್ರಿಯರಿಗೆ ದೊರಕಿಸ್ಕೊಡ್ಬೇಕು ಅಂತ ಹೇಳ್ತಾ ನಮ್ಮ ಗ್ರಾಮ ಸಮಸ್ತ ಗ್ರಾಮಸ್ಥರ ಪರವಾಗಿ ನಾನು ಈ ಚಿತ್ರ ಅತ್ಯಂತ ಉನ್ನತ ಉನ್ನತ ಮಟ್ಟದಲ್ಲಿ ಯಶಸ್ವಿಯಾಗಲಿ ಅಂತ ಹೇಳ್ತಾ ಹಾರೈಸುತ್ತಾ ಹಾರೈಸ್ ಹಾರೈಸುತ್ತಾ ಈ ಚಿತ್ರ ಶತದಿನೋತ್ಸವ ಹಾರೈಸಬೇಕು ಅಂತ ಒಂದು ನಮ್ಮೆಲ್ಲರ ಒಮ್ಮತ ಅಭಿಪ್ರಾಯ ಅಂತಲೇ ಹೇಳ್ಬೋದು. ಆಯಿತಾ? ಈ ಮೂಲಕ ಯಶಸ್ವಿಯಾಗಿ ಈ ಒಂದು ಚಲನಚಿತ್ರ ಯಶಸ್ವಿಯಾಗಿ ನಡೀಲಿ ಅಂತ ಹೇಳ್ತಾ ನಮ್ಮ ಸಮಸ್ತ ಗ್ರಾಮಸ್ಥರ ಪರವಾಗಿ ಚಿತ್ರತಂಡಕ್ಕೆ ವಂದಿಸ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಗ್ರಾಮ ದೇವತೆಯ ಪಾದಾರವಿಂದಕ್ಕೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸ್ತಾ, ಕೊತ್ತಲವಾಡಿ ಗ್ರಾಮದ ಎಲ್ಲ ಹಿರಿಯರ ಪಾದಾರವಿಂದಕ್ಕೆ ಪ್ರಣಾಮವನ್ನು ಸಲ್ಲಿಸ್ತಾ, ಖುಷಿ, ಬಹಳ ಖುಷಿ ಇದೆ. ಆ, ನಾವು ನಮ್ಮ ಚಿತ್ರದ ಬಹುತೇಕ ಒಂದು ಅರವತ್ತು ಪರ್ಸೆಂಟ್ ಅನ್ನ ಇಲ್ಲೇ ಶೂಟ್ ಮಾಡಿದ್ವಿ. ಶೂಟ್ ಮಾಡಿದ್ದ ದಿನಗಳನ್ನು ನೆನ್ ನೆನ್ ನೆನ್ಪು ಮಾಡ್ಕೊಂಡ್ರೆ ಬಹಳ ಖುಷಿ ಆಗಿತ್ತು ನನಗೆ. ಈ ಊರಿಗೆ ಬಂದಾಗಲೇ ಒಂದು ರೀತಿಯ ವೈಬ್ರೇಷನ್ನೇ ಒಂದು ಬಹಳ ಒಂದು ಡಿಫ್ರೆಂಟ್ ವೈಬ್ರೇಷನ್ ನನಗೆ ಕೊಟ್ಟಿರುವಂಥದ್ದು ಈ ಊರು, ಈ ಊರಿನ ಜನರು, ಆ, ಈ ಊರಲ್ಲಿ ನಮ್ಗಾಗಿರುವಂಥ ಅನುಭವ, ಈ ಊರಲ್ಲಿ ನಮಗಾಗಿರುವಂಥ, ನಮಗೆ ಸಿಕ್ಕಿರುವಂಥ ಒಂದಷ್ಟು ಸ್ನೇಹಿತರು, ಅವ್ರು ಕೊಟ್ಟಿರುವಂಥ ಸಪೋರ್ಟು, ಅವ್ರು ಕೊಟ್ಟಿರುವಂಥ ಆಶೀರ್ವಾದ, ನಿಜವಾಗ್ಲೂ ಆ ಒಂದು ಅಭಿಮಾನ ಇಟ್ಕೊಂಡು ನಮ್ಮ ಚಿತ್ರಕ್ಕೆ ಬೇರೆ ಹೆಸರಿದ್ರು ಕೂಡ ನಾವು ಸ್ವಲ್ಪ ಇಲ್ಲ, ನಮ್ಮ ಚಿತ್ರಕ್ಕೆ ಕೊತ್ತಲವಾಡಿ ಅನ್ನುವಂಥ ಹೆಸರೇ ಇರಬೇಕು ಅನ್ನುವಂಥ ಅಭಿಮಾನ ಇಟ್ಕೊಂಡು ನಾವು ನಮ್ಮ ಚಿತ್ರಕ್ಕೆ ಒಂದು ಹೆಸರಿಟ್ವಿ. ಅದು ನಾವು ನಿಮ್ ನೀವು ನಮಗೆ ಕೊಟ್ಟಿರುವಂತಹ ಪ್ರೀತಿಯ ಅಭಿಮಾನಕ್ಕೆ ನಾವು ಇಟ್ಟಿರುವಂತಹ ಹೆಸರು. ಆ, ಅಮ್ಮ ಕೂಡ ಈ ಹೆಸರು ಇಡ ಇಡೋಣ ಅಂತ ಹೇಳಿದ ತಕ್ಷಣ ಅವರು ಕೂಡ ಬಹಳ ಪ್ರೀತಿಯಿಂದ ಈ ಹೆಸರಿಗೆ ಒಪ್ಪಿಗೆಯನ್ನು ನೀಡಿದ್ರು. ಆ, ಖುಷಿ ಇದೆ. ಆ, ಕೊತ್ತಲವಾಡಿ ಊರು ನಿಜವಾಗ್ಲೂ ಹೇಳ್ತೇನೆ, ನಾನು ಉತ್ಪ್ರೇಕ್ಷೆ ಹೇಳ್ತಿಲ್ಲ. ಈ ಮಾತನ್ನ ನಾನು ನನ್ನ ನಿರ್ದೇಶಕರಿಗೂ ಹೇಳಿದ್ದೆ, ಆ, ಯಾವುದು ಆ ಗ್ರಾಮ ನೀವು ಸೆಲೆಕ್ಟ್ ಮಾಡಿದಿರಲ್ಲ ಅಂತ. ಬಟ್ ಇಲ್ಲಿ ಬಂದು ನೋಡಿದಾಗ ಇಲ್ಲಿ ಇದ್ದಂತಹ ಜನರಾಗಿರ್ಲಿ, ಇಲ್ಲಿ ಇದ್ದಂತಹ ಊರಾಗಿರ್ಲಿ, ಇಲ್ಲಿ ನೀವು ಊರನ್ನ ಪ್ರೀತಿಸುವಂತ ಊರನ್ನ ಪ್ರೀತಿಸುವಂತ ರೀತಿ ಆಗಿರ್ಲಿ, ಅದನ್ನ ನೋಡಿ ಬಹಳ ಖುಷಿ ಆಯ್ತು. ಆ, ಇಲ್ಲಿವರೆಗೂ ನನಗೊಂದು, ನಾನು ಹುಟ್ಟಿದ್ದೊಂದು ಹಳ್ಳಿ ಇತ್ತು, ಇನ್ಮೇಲೆ ನನ್ಗೆ ಇನ್ನೊಂದು ಹಳ್ಳಿ ಇದೆ, ಅದು ಕೊತ್ತಲವಾಡಿ, ನಮ್ ನನ್ನ ಹಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಖುಷಿ ಇದೆ. ಆ, ಅದೇ ಹೇಳ್ದಾಗೆ ಮೂವತ್ತೊಂದನೇ ತಾರೀಕು ಮೈಸೂರಿನ ಡಿ ಆರ್ ಸಿ ಅಲ್ಲಿ ನಮ್ಮ ಚಿತ್ರದ ಪೇಯ್ಡ್ ಪ್ರೀಮಿಯರ್ ನಡೆಯಲಿದೆ. ಆ- ಅದಕ್ಕೆಲ್ರಿಗೂ ಕೂಡ ನಿಮ್ಮ ನಿಮಗೆ ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ಹಾಗೆ ಸಿದ್ಧಾರ್ಥ ಥಿಯೇಟರ್ ಚಾಮರಾಜನಗರದಲ್ಲಿ ನಮ್ಮ ಚಿತ್ರ ರಿಲೀಸ್ ಆಗ್ತಾ ಇದೆ. ನಿಮ್ಮ ಚಿತ್ರ ಇದು, ನಿಮ್ಮ ಊರಿನ ಚಿತ್ರ. ದಯವಿಟ್ಟು ಎಲ್ಲರೂ ಬಂದು ನಮ್ಮ ಚಿತ್ರಕ್ಕೆ ಸಪೋರ್ಟ್ ಮಾಡಿ, ನಮ್ಮ ತಂಡಕ್ಕೆ ಸಪೋರ್ಟ್ ಮಾಡಿ. ಅಂಡ್ ನಮಗೆ ಕೊಟ್ಟಿರುವಂತ ಸಪೋರ್ಟ್ಗೆ, ಆಶೀರ್ವಾದಕ್ಕೆ ನಿಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. Thank you, thank you very much ಎಲ್ಲರಿಗೂ ಕೂಡ.